ನಮಸ್ತೆ. ಇಂದು ನಾನು ಒಂದು ಇಪ್ಪತ್ತೈದು ಹೂಗಳ ಗಿಡಗಳಲ್ಲಿರ್ತಕ್ಕಂಥ ಹೂಗಳನ್ನು ಪರಿಚಯ ಮಾಡಿಕೊಡ್ತೇವೆ. ಕೆಲವೊಂದು ಕಾಡು ಹೂಗಳು, ಕೆಲವೊಂದು ಕೈ ತೋಟದಲ್ಲಿರೋ ಹೂಗಳು. ಈ ಇದು ಈ ಹೂವಂತೂ ತುಂಬ ದಿನದಿಂದ ನನ್ನನ್ನು ಸೆಳೀತಾ ಇತ್ತು. ಏಕೆಂದರೆ ನಾನು ರಾಮು ಜೊತೆ ವಾಕ್ ಬಂದಾಗೆಲ್ಲ ಬೆಳಗಿನ ಜಾವ ತುಂಬ ಅರಳಿ, ಅಂದರೆ ಹೆಚ್ಚು ಸಮಯ ಇರಲ್ಲ, ಬೇಗ ಬಾಡ್ಬಿಡುತ್ತೆ. ಇದು ಚಿತ್ರಮೂಲ ನೋಡಿ, ಲಂಟಾನ, ಇವುಗಳನ್ನೆಲ್ಲ ಕಿತ್ಕೊಂಡೆ ನಾನು. ಇವತ್ತು ಕಾಡು ಕುಸುಮಗಳಿಂದ ಅಲಂಕಾರ ಮಾಡ್ತೀನಿ, ಪುಷ್ಪ ಅಲಂಕಾರ. ಪ್ರತಿದಿನ ಕಿತ್ಕೋಬೇಕು ಅನಿಸ್ತಿತ್ತು, ಆದರೆ ಆಗ್ತಾ ಇರಲಿಲ್ಲ ಯಾವುದೋ ಕೆಲವೊಂದು ಕಾರಣಗಳಿಂದ. ನೋಡಿ, ಇದು ದೇಶಿ ಗುಲಾಬಿ, ಮೂರು ಹರಳಿತ್ತು. ಇವುಗಳನ್ನು ದಂಟೆ ಬಡಿಸ್ಕೊಳ್ಳೋಣ. ಮತ್ತು ಎರಡು ಗುಲಾಬಿ, ಎಲ್ಲೋ ಗುಲಾಬಿ ಇತ್ತಲ್ಲ, ಅದ್ರ ಜೊತೆಗೆ ಕಾಂಬಿನೇಷನ್ ನೋಡಿ. ದಾಸವಾಳ, ಬಿಳಿ ದಾಸವಾಳ ನೋಡಿದ್ರೆ ಎಲೆ ಚಿಗುರೇ ಇಲ್ಲ, ಆದ್ರೂ ಅದಕ್ಕೆ ಹಾಕಿರೋ ಗೊಬ್ಬರಕ್ಕೆ ಈಗಿನ ಮಳೆಗಾಲಕ್ಕೆ ಗೊಬ್ಬರ ಹಾಕಿರೋದ್ರಿಂದ ಹೂ ಬಿಟ್ಟಿದೆ. ನೋಡೋಕ್ಕೆ ಒಂಥರ ಪುಟಾಣಿ ಇದೆ, ಆದರೂ ಹೂ ಬಿಟ್ಟಿದೆ. ಒಂದು ನಾಲ್ಕು ಹೂ ಸಿಕ್ತು. ಇವತ್ತಿನ ಪೂಜೆಗೆ ಇವುಗಳನ್ನೆಲ್ಲ ಬಿಡಿಸ್ಕೊಳ್ಳೋಣ ಅಂತ ನೋಡಿದೆ, ಒಂದಷ್ಟು ವೀಡಿಯೋ ಮಾಡಿದೆ. ಮತ್ತು ಬಿಡಿಸ್ಕೋಬೇಕಲ್ಲ, ಬಿಡಿಸ್ಕೊಳ್ಳೋಣ ಅಂತ ಹೇಳಿ. ಇದು ಟೊಮೊಟೊ ಹೂವು. ಒಟ್ಟಾರೆ ಇಪ್ಪತ್ತೈದು ಬಗೆಯ ಹೂಗಳನ್ನು ಇವತ್ತು ನಿಮಗೆ ಪರಿಚಯ ಮಾಡಿಕೊಡ್ತೇನೆ. ಕಾಡು ಹೂವು, ನಾಡು ಹೂವು ಮತ್ತು ದೇಶಿ ಹೂವುಗಳು ಮತ್ತು ಪೂಜೆ ಬಳಸೋ ಹೂವು, ಇದರಲ್ಲಿ ವಿಭಿನ್ನ ಬಗೆಗಳಿವೆ. ಆದರೆ ಒಟ್ಟಾರೆ ಸೇರಿ ಇಪ್ಪತ್ತೈದು ಹೂಗಳು. ಆದರೆ ನಾನು ಅದನ್ನು ಗಮನಿಸಿದಾಗ ಒಂದು ಇಪ್ಪತ್ತೈದು ಹೂಗಳು ಗಮನಕ್ಕೆ ಬಂತು. ನೋಡಿ ಎಷ್ಟು ಚೆನ್ನಾಗಿದೆ. ಮತ್ತು ಇದು ತುಂಬ ಸೂಕ್ಷ್ಮ ಈ ದೇಶಿ ಗುಲಾಬಿ, ತಿಂದರೆ ಘಮ ಘಮ ಅಂತಿರುತ್ತೆ. ಇದು ಗುಲ್ಕನ್ ಮಾಡಲಿಕ್ಕಂತೂ ತುಂಬ ಒಳ್ಳೆಯದು. ಅದ್ರ ಮೊಗ್ಗಿದ್ಬಿಟ್ರೆ ಅಂತೂ ಪ್ರತಿನಿತ್ಯ ಒಂದೊಂದು ಹೂವು ಅರಳುತ್ತೆ, ಬೇಗ ಬೇಗ ಅರಳುತ್ತೆ. ಬೇಸಿಗೆ ಕಾಲ ಆದ್ದರಿಂದ ಏನೋ ಗೊತ್ತಿಲ್ಲ, ಬೇಗ ಅರಳುತ್ತೆ. ದಾಸವಾಳ ಇದು ಆಕಾರ ಕಡಿಮೆ ಇತ್ತು, ಆದರೂ ಪೂಜೆಗೆ ಹೂವು ಆಯ್ತಲ್ಲ ಒಂದು ಖುಷಿ. ನಾಲ್ಕು ದಾಸವಾಳದ ಹೂಗಳು ಬಿಟ್ಟು ಬಿಟ್ಟಿತ್ತು. ಅದನ್ನು ರೀಪಾಟ್ ಮಾಡಿದ್ದೆ, ಆಲ್ರೆಡಿ ಹೇಳಿದ್ದೆ ನಿಮಗೆ. ಇದಕ್ಕೆ ಗೊಬ್ಬರ ಹಾಕಿರೋದ್ರಿಂದ ಹೂವು ಅಂದರೆ ಹೂವು ಹೂ ಬಿಡಲಿಕ್ಕೆ ಏನೆಲ್ಲ ಗೊಬ್ಬರ ಹಾಕಿದ್ದೀನಿ ಅದನ್ನು ಹಾಕಿದ್ದೀನಿ, ಹಾಗಾಗಿ ಅದು ಹೂ ಬಿಡ್ತಾ ಇದೆ. ಇನ್ನು ಕೆಂಪು ದಾಸವಾಳ, ಇದನ್ನು ನಾನು ಹೇರ್ ಡೈಗೆ ಬಳಸ್ಕೊಳ್ಳೋಣ ಅಂತ ಇವತ್ತು ಹೇರ್ ಡೈ ತುಂಬ ದಿನ ಆಯಿತು ನ್ಯಾಚುರಲ್ ಹೇರ್ ಡೈ ಮಾಡಲಿಕ್ಕೆ, ಬಳಸ್ಕೊಳ್ಳೋಣ ಅಂಥೇಳಿ ಇದು ಮಾಡ್ತೇನೆ. ಪೂಜೆಗೆ ಪನ್ನೀರ್ ಎಲೆ, ಇವತ್ತು ವಾರವಾದ್ದರಿಂದ ಶನಿವಾರ ಸ್ವಲ್ಪ ಡೀಪ್ ಕ್ಲೀನ್ ಇರುತ್ತೆ, ಮನೆಯೆಲ್ಲ ಕ್ಲೀನ್ ಮಾಡಿ ದೀಪ ಹಚ್ಚಿ. ಇದು ಬೇರೆ ಥರದ ಗುಲಾಬಿ, ಇದಕ್ಕೆ ತುಂಬ ಜೆ ಜೇ ಪುಟ್ಟ ಪುಟ್ಟ ಜೇನುನೊಣಗಳೆಲ್ಲ ಇತ್ತು. ಆದರೆ ಅದನ್ನು ಕೇಳಲಿಲ್ಲ, ಇರಲಿ ಪಾಪ ಅದಕ್ಕೆ ಆಹಾರ ಯಾಕೆ ಕಿತ್ಕೋಬೇಕು ಅಂದ್ಬಿಟ್ಟು ಅದನ್ನು ಬಿಟ್ಟು ನಿನ್ನೆ ನಿನ್ನೆ ಹರಡಿದ ಹೂವು ಹಾಗೆ ಬಿಟ್ಟಿದ್ದೆ. ಅದು ಚಿಟ್ಟೆಗಳು ಬರ್ತಿರ್ತವೆ, ಚಿಟ್ಟೆ ದುಂಬಿ ಇವೆಲ್ಲ ಮಧ್ಯಾಹ್ನ ಬಂದು ಇವುಗಳಿಗೆಲ್ಲ ಭೇಟಿ ಕೊಡ್ತಾ ಇರುತ್ತೆ. ನಾನು ಕಿತ್ಕೊಂಡು ಅಂದರೆ ಕೆಲವೊಂದು ಜೇನುನೊಣಗಳು ನನ್ನೊಂದಿಗೆ ಫಾಲೋ ಮಾಡ್ಕೊಂಡು ಬರ್ತವೆ. ನೀವು ನೋಡಿಲ್ಲ, ಪುಷ್ಪಾಲಂಕಾರ ಮಾಡಿದ ಹೂವಿನೊಂದಿಗೂ ಶಂಖಪುಷ್ಪದೊಳಗೆ ಹೋಗಿ ಮಧುವನ್ನು ಹೀರಿ ಹೋಗ್ತಕ್ಕಂಥ ಚಾಲಾಕಿ ಜೇನುಹುಳುಗಳು ಇವೆ. ನೋಡಿ, ಇದು ಮರಳೆ ಈಗ ತಾನೇ ಹೂವಿನ ಆರಂಭ ಆಗಿದೆ. ಇದಕ್ಕೆ ಕೂಡ ಗೊಬ್ಬರ ಶುಶ್ರೂಷೆ ಮಾಡಬೇಕು. ಇದಕ್ಕೂ ಕೂಡ ಒಂದಷ್ಟು ಪಾಟಿನಲ್ಲಿರ್ತಕ್ಕಂಥ ಮೇಲ್ಗಡೆ ಮಣ್ಣನ್ನು ತೆಗೆದು ಒಂದಷ್ಟು ಲಿಕ್ವಿಡು ಮತ್ತು ಗೊಬ್ಬರನ ಕೊಡಬೇಕು. ಎನ್ ಪಿ ಕೆ ಗೊಬ್ಬರವನ್ನು ಹಾಕಬೇಕು. ಇನ್ನು ಈ ಗುಲಾಬಿಗೆ ನಾನು ಸ್ಪ್ರೇ ಮಾಡಿದ್ದೆ, ಆದ್ರೂ ಯಾಕೋ ಗೊತ್ತಿಲ್ಲ ಇದು ಮತ್ತೆ ಹಾಗೇನೇ ಇದೆ. ಇನ್ನು ಎರಡು ದಿನಕ್ಕೆ ಈ ಹೂವೆಲ್ಲ ಉದುರೋಗ್ಬಿಡುತ್ತೆ. ನನಗಂತೂ ಗುಚ್ಛ ಇತ್ತು, ತುಂಬ ಖುಷಿ ಆಗ್ತಿತ್ತು ಅದನ್ನು ನೋಡಲಿಕ್ಕೆ. ಇದು ಕೊತ್ತಂಬರಿ ಹೂವು, ಬೀಜ ಎಲ್ಲೂ ಪ್ರಸಾರ ಆಗಿದೆ, ಅದು ಇತ್ತು, ಅದನ್ನು ಒಂದು ಕ್ಲಿಪ್ಪಿಂಗ್ ತಗೊಂಡೆ. ಇನ್ನು ಇದು ಪಡುವಲ, ಪಡವಲ್ದು ಬೆಳಿಗ್ಗೆ ಅಂತೂ ಒಳ್ಳೆ ನೀರು ಮೀನು ಥರ ಇರುತ್ತೆ. ಇನ್ನು ಮೈಸೂರು ಮಲ್ಲಿಗೆ, ಗುಚ್ಛಕ್ಕೆ ಮತ್ತೊಂದು ಹೆಸರೇ ಈ ಮೈಸೂರು ಮಲ್ಲಿಗೆ. ಇನ್ನು ಕಾಶಿ ಕಣಿಗೆಲೆ, ಇದಂತೂ ಸದಾ ಪುಷ್ಪ, ಯಾವಾಗಲೂ ಅಂಗಳದಲ್ಲಿ ಹಸಿರಿನೊಂದಿಗೆ ರಾರಾಜಿಸ್ತಾ ಇರ್ತಕ್ಕಂಥ ನಿತ್ಯ ಮಲ್ಲಿಗೆ, ಸದಾ ಪುಷ್ಪ ಕಾಶಿ ಕಣಿಗೆಲೆ ಅಂತಾರೆ. ಇದು ಇನ್ನು ಕಾಶಿ ತುಂಬೆ, ತುಂಬೆ ಒಂದು ಹೈಬ್ರಿಡ್ ತುಂಬೆ, ಕೆಂಪು. ಇನ್ನು ಮುಟ್ಟಿದರೆ ಮುನಿ, ನೋಡಿ ಎಷ್ಟು ಸೂಪರ್ ಇದೆ ಅಲ್ಲ ಕಲರ್ ತುಂಬೆ, ಬಿಳಿ ತುಂಬೆ. ಇವುಗಳನ್ನೆಲ್ಲ ನಾನು ಪುಷ್ಪ ಅಲಂಕಾರಕ್ಕೆ ಇವುಗಳನ್ನೆಲ್ಲ ನೋಡಿದಾಗ ಏನಾದರೂ ಅಲಂಕಾರ ಮಾಡು ಮಾಡು ಅಂತ ಹೇಳ್ತಾ ಇರೋ ಥರ ಅನಿಸುತ್ತೆ. ಇದೊಂದು ಕಳೆ ಸಾಸರ್ ಕಪ್ ಥರ ಇದೆ, ಕಪ್, ಇದಕ್ಕೂ ಅದೇ ಹೆಸರು ಅನಿಸುತ್ತೆ. ನಾನು ಸರ್ಚ್ ಮಾಡಿ ನೋಡಿದ್ದೇನೆ, ನೋಡಿ ಎಷ್ಟು ಚೆನ್ನಾಗಿದೆ ಕಳೆ ಇದೊಂಥರ. ಇದೊಂದು ಕಾಸ್ಮಾಸು, ಬೇರೆ ಕಲರ್ ಕೇಸರಿ ಇದೆ ಈ ಫೋಟೋದಲ್ಲಿ ಕಾಣ್ತಾ ಇದೆ. ಇನ್ನು ಸದಾ ಪುಷ್ಪದಲ್ಲಿ ಪಿಂಕ್ ಕಲರ್ ಇದು. ಇನ್ನು ಇದು ಗೊರಟೆ ಸ್ಫಟಿಕ ಅಂತೀವಿ. ಇದ್ರ ಜೊತೆಗೆ ನನಗೂ ತುಂಬ ನಂಟಿದೆ. ಒಂದಷ್ಟು ಆಟಗಳನ್ನು ಕೂಡ ಇದ್ರ ಜೊತೆ ಆಡೋದಿದೆ, ನಾನು ಹಾಡಿದ್ದೇನೆ. ಇನ್ನು ಸ್ಫಟಿಕ, ಮತ್ತು ಕೆಲವೊಂದು ಬೀಜಗಳು ಈ ಮಳೆ ಬೇಸಿಗೆ ಎಲೆ ಉದುರೋ ಸಮಯದಲ್ಲಿ ಬೀಜ ಪ್ರಸಾರ ಆಗಿ ಗಿಡಗಳು ಒಂದು ಕಡೆಯಿಂದ ಒಂದು ಕಡೆ ಹಾರಿ ಗಿಡ ಹುಟ್ಟುತ್ತವೆ ಅಂತೀವಲ್ಲ, ಅದೇ ಥರ ಇದು. ಮತ್ತು ರೆಕ್ಕೆಯಲ್ಲಿ ಹಾರುವಂತಹ ಒಂದು ಬೀಜ ಕೂಡ ಪ್ರಸಾರ ಆಗುತ್ತೆ. ಇವುಗಳನ್ನು ಕೂಡ ಗಿಡ ಹಾಕೋಣ ಅಂತ ಅಂದ್ಕೊಂಡಿದ್ದೇನೆ. ಇನ್ನು ಕಾಡು ಹೂಗಳನ್ನು ತಂದಿದ್ನಲ್ಲ, ಅದನ್ನು ಪುಷ್ಪಾಲಂಕಾರಕ್ಕೆ ಬಳಸ್ಕೊಳ್ಳೋಣ ಅಂಥೇಳಿ ಚಿತ್ರಮೂಲ ಪ್ರಯತ್ನಪಟ್ಟೆ. ಆದರೆ ಅದರ ಅಂಟು ಹೂವನ್ನ ಅಲಂಕಾರ ಮಾಡಲಿಕ್ಕೇ ಬಿಡ್ತಾ ಇರಲಿಲ್ಲ. ಕೈಗೆ ಒಂಥರ ಅಂಟ್ಕೋತಾ ಇತ್ತು. ಆದ್ರೂ ಸಾಹಸ ಮಾಡಿ ಅದು ಒಂಥರ ಬಲ್ಪ್ ಆಕಾರ ನೋಡಿ, ಬಲ್ಪ್ ಬರುತ್ತಲ್ಲ ಒಳಗಡೆ ಬಲ್ಪ್ ಮೊದಲು ಹಿಂದೆ ಇರ್ತಿತ್ತು, ಬಲ್ಪ್ಗೆ ಪ್ರೊಟೆಕ್ಷನ್ ಆಗಿ ಇದೊಂಥರ ಇರ್ತಿತ್ತು. ಆ ಥರದ ಹೂವು ಇದು. ಮತ್ತೇನು ಅಂದರೆ ನಾವು ಏನೇ ಒಂದು ಕ್ರಿಯೇಟಿವಿಟಿ ಮಾಡ್ತೀವಿ ಅನ್ನೋದನ್ನೆಲ್ಲ ಪುಷ್ಪಗಳ ಮೂಲಕ ತೋರಿಸ್ತಾ ಹೋಗುತ್ತೆ. ಆ ಥರದ ಕಲೆಯನ್ನು ಬಳಸ್ಕೊಂಡು ನಾವು ದಿನನಿತ್ಯದ ಚಟುವಟಿಕೆಗಳಿಗೆ ಮತ್ತು ಏನೆಲ್ಲ ವಿದ್ಯುತ್ ಶಕ್ತಿಗೆ ಸಂಬಂಧಪಟ್ಟಂಗೆ ಸಾಕಷ್ಟು ಮಾದರಿಯಲ್ಲಿ ಹೂಗಳು, ಹೂಗಳ ಗುಣಲಕ್ಷಣಗಳು ಮತ್ತು ಆಕಾರ ನಮ್ಮನ್ನು ಬೇ ಬೇರೆ ರೀತಿಯ ಒಂದು ಕ್ರಿಯೆಗೆ ಆ ಥರ ತೊಡಗಿಸ್ಕೊಳ್ಳಿಕ್ಕೆ ನಮಗೆ ಅವಕಾಶವನ್ನು ಕೊಡುತ್ತೆ. ಹಾಗಾಗಿ ಸಾಕಷ್ಟು ಕಲೆಯಕ್ಕೆ ಮತ್ತೊಂದು ಹೆಸರೇ ಹೂವು. ಹೂಗಳ ಮೂಲಕನೇ ಸಾಕಷ್ಟು ಈಗ ನಾವು ಆಭರಣಗಳನ್ನು ಕೂಡ ಹೂವಿನ ಆಕಾರದಲ್ಲಿ ಮಾಡಿಸ್ಕೋತೇವೆ. ಕಮಲ ಈ ಥರದ್ದೆಲ್ಲ ನಾವು ಸೂಕ್ಷ್ಮವಾಗಿ ಗಮನಿಸಿದಾಗ ಪ್ರಕೃತಿಯಲ್ಲಿರ್ತಕ್ಕಂಥ ನಾವೇನೆಲ್ಲ ಕೆಲಸ ಮಾಡ್ತೀವಿ ಅದಕ್ಕೆ ಮಾದರಿಯಾಗಿ ಯಾವುದೋ ಒಂದು ಹೂವು ನಮ್ಮ ಕಣ್ಮುಂದೆ ಬರುತ್ತೆ. ಸೊ ಹಾಗಾಗಿ ನಾನು ಇದು ನನ್ನ ಗಮನಕ್ಕೆ ಬಂದಿದೆ. ನೀವು ಸೂಕ್ಷ್ಮವಾಗಿ ಗಮನಿಸಿದ್ರೆ ಖಂಡಿತ ಅದು ನಿಮಗೂ ಮನವರಿಕೆ ಆಗುತ್ತೆ ಅನ್ಕೋತೇನೆ. ಇದನ್ನು ಸಾಧ್ಯವಾದಷ್ಟು ಸುತ್ತ ಇಟ್ಟು ಮಧ್ಯ ಏನು ಮಾಡೋಣ ಅಂತ ನೋಡ್ತಾ ಇದ್ದೆ. ಆದರೆ ಈ ಪುಟ್ಟ ಪುಟ್ಟ ಹೂಗಳನ್ನು ಹಿಡ್ದಿಡೋಕ್ಕಾಗ್ತಿರಲಿಲ್ಲ. ಹಾಗಾಗಿ ಎಲ್ಲವನ್ನು ಒಟ್ಟಿಗೆ ಹಾಕಿ ಇಂದಿನ ಪುಷ್ಪಾಲಂಕಾರವನ್ನು ಪೂರ್ತಿಗೊಳಿಸಿದೆ. ಇದು ಕಾಡು ಹೂಗಳಿಂದಲೇ ಸಿದ್ಧವಾದಂತಹ ಹುರುಳಿಯ ಅಲಂಕಾರ ಇದಾಗಿತ್ತು ಇಂದಿನ ವಿಶೇಷ. ಮತ್ತಷ್ಟು ಉತ್ತಮ ಮಾಹಿತಿಯ ಹೊತ್ತು ತರುವೆ ನಿಮಗಾಗಿ.